ಪಾರು ಬಾರ, ಅಲ್ಲೇ ನಿಂತಿಯಲ್ಲ, ಬಾ. ಇಲ್ಲಿ ಯಾರು ಇಲ್ಲ ಬಾ.
ನನಗೆ ನಾಚಿ ಬರಕತ್ತೈತ್ರಿ, ಇಂಥ ಅಂಗಿ ಒಮ್ಮೆ ಹಾಕೊಂಡಿಲ್ಲ ನಾನು.
ಇಲ್ಲಿ ಯಾರು ಇಲ್ಲ ಬಾರ, ನಾನು ನೀನು ಇಬ್ರು ಅದೀವಿ ಬಾ.
ಯವ್ವ, ನನಗೊಂಥರ ಹಾಕತ್ತೈತ್ರಿ ಇದು. ನಾನು ಒಮ್ಮೆ ಹಾಕೊಂಡಿಲ್ಲ ಬಿಟ್ಟಿಲ್ಲ, ನನಗೆ ಬರೋಬ್ಬರಿ ಅನ್ಸವಲ್ದು.
ತಲಿ ಎತ್ತ ಪಾರು, ಎಷ್ಟು ಚಂದ ಕಾಣಕತ್ತೀಯ. ಇದು ಬಾರಿ ಮಸ್ತ್ ಆಗಿತ್ ನಿನಗ ಪಾರು, ನೋಡಾಕ ಸೂಪರ್ ಸೂಪರ್.
ಹೋಗ್ರಿ, ಇಂಥದಕ್ಕೆ ತರಕ್ ಹೋದ್ರಿ ಸುಮ್ಮನೆ ರೊಕ್ಕ ದಂಡ. ನಾವೊಮ್ಮೆ ಇಂಥವು ಹಾಕೊಂಡಿಲ್ಲ ಬಿಟ್ಟಿಲ್ಲ. ನಮಗೇನಿದ್ರು ಸೀರೆ, ಚೂಡಿದಾರ, ಲಂಗ, ಜಂಪರು ಇವಟ್ಟ ಬರೋಬ್ಬರಿ.
ಅಯ್ಯೋ ಪಾರು, ನಿನಗೆ ಪ್ರೀತಿಯಿಂದ ತಂದ್ಕೊಟ್ಟಿನಿ, ಎಷ್ಟು ಮುದ್ದು ಮುದ್ದಾ ಕಾಣ್ತೀಯ ನನ್ನ ಮುದ್ದು.
ನೀವು ಹೋಗ್ರಿ ಆತ, ನನಗೆ ಒಂಥರ ನಾಚಿ ಬರಾಕತೈತಿ.
ಪಾರು ಪಾರು, ಇನ್ ಮ್ಯಾಗಿದ್ದ ಇಂಥವ ಅರ್ಬಿ ಹಾಕುರ ನೋಡಕ್ ಭಾಳ ಚಂದ ಕಾಣ್ತಿ ಪಾರು.
ಚೂಡಿದಾರ ಹಾಕೊಳೋದಕ್ಕ ಅತ್ತಿ ಬೈತಾರ. ಇನ್ನ ಈ ಅವತಾರದಾಗ ನಾನು ನೋಡಿದ್ರಂದ್ರ ನಾ ಸುಮ್ಮಿರ್ತಾರ ಅತ್ತಿಯರ. ಬೆಂಕಿ ಟಬಕ್ ಹಾಕಾರ ಅವ್ರು, ಬೆಂಕಿನ ಉಗುಳ್ತಾರ್ರಿ.
ನಾ ಎಲ್ಲ ಹೇಳ್ತೀನಂತ, ಇಂಥವ ಬಟ್ಟೆ ಹಾಕುರ ಪಾರು.
ಏ, ನಮಗೆಲ್ಲ ಬಗೆಹರಂಗಿಲ್ಲ. ಸರಿ, ಹಾಕೊಂಡು ತೋರ್ಸಂದ್ರಿ, ತೋರ್ಸಿದೆ. ಇನ್ನು ಹೋಗಿ ಕಳೆದು ನಾನು ಚೂಡಿದಾರ ಹಾಕೊಂಡ್ ಬರ್ತೇನೆ.
ಇದನ್ನ ಹಾಕುರ ಪಾರು, ನೋಡಕ್ ಭಾಳ ಚಂದ ಕಾಣಕತ್ತಿ ಪಾರು. ಇದ ಡ್ರೆಸ್ ಹಾಕುವ ಇವತ್ತು ಹೆಂಗಾದ್ರೂ ಆಯ್ತಾರಾಗೈತಿ. ಆ ಪಿಕ್ಚರ್ಗೆ ಹೋಗ್ರು ನಡಿ.
ನಾ ಚೂಡಿದಾರ ಹಾಕೊಂಡ್ ಬರ್ತೇನೆ ರೀ. ಬಿಟ್ರೆ ಸೀರೆ ಉಟ್ಕೊಳಕಿ ಈ ಡ್ರೆಸ್ ಅಂತ ಹಾಕೊಂಡ್ ಬರಂಗಿಲ್ಲ ನಾನು.
ಆತ, ಚೂಡಿದಾರನ ಹಾಕೊಂಬ, ಲಘು ತಯಾರಾಗ ಹೋಗುಣಂತ, ಹೊತ್ತು ಬಾಳಾಗೈತಿ.
ನೀವು ಹಂಗ ಎದಿ ಮೇಲೆ ಹೇಳಿದ್ರೆ ಹೆಂಗ? ನನಗೆ ಮೊದ್ಲೇ ಕರೆ ಹೇಳ್ಬೇಕಾ? ಎಲ್ಲ ದಗದ ಮಾಡಿ ಮುಗಿಸ್ತಿದ್ದೆ ನಾನು.
ಏನು ದರ್ದ ಮಾಡ್ಕೋಬೇಡ, ಹಂಗ ಬಾ ನನ್ ಕೂಡ. ಅವ್ವ ಅನ್ನ ಸಾರು ಮಾಡ್ಕೊಂಡ್ ತಿಂತಾರ ಅತ್ತಿ ಅವ್ರು. ನಡಿ, ನಾವು ಹೋಗೋಣ ಪಿಕ್ಚರ್ಗೆ.
ನೀವೆಲ್ಲ ಬ್ಯಾಡ ಅಂತೀರಿ, ಹಿಂದೆಗಡೆ ನನ್ನ ಮ್ಯಾಗ ಹೊತ್ತು ಉರಿತಾರ ನಿಮ್ಮ ಮೂವರು.
ನಾ ಎಲ್ಲ ಹೇಳ್ತೀನಿ ಹೋಗ್ಬಾರು, ಲಘು ತಯಾರಾಗ ಗುರು. ನೀವು ಏನನ್ರಿ, ನಮ್ಮ ಸಂಕಟನ ಕೇಳುವವ್ರು ಯಾರು ಇಲ್ಲ. ನಾವ್ ಇಷ್ಟ ಬಂದು ಹಂಗ ಇರುವಂಗೆ ಇಲ್ಲ, ನಮ್ಮ ಹೆಂಡತಿನ ನಾವ್ ಇಷ್ಟಪಟ್ಟಂಗ್ ನೋಡುವಂಗಿನೇ ಇಲ್ಲ. ಈಗ ದೊಡ್ಡ ದೊಡ್ಡ ಪ್ಯಾಟ್ಯಾಗ ನಡಿತೈತ್ರಿ, ಈ ಹಳ್ಳಿಗಾಡ್ನ್ಯಾಗ ಹಿಂಗತಿ ಇರುವಂಗಿಲ್ಲ ನಾವು. ಮನ್ಯಾಗ ರಂಪ ರಾಮಾಯಣ ಆಕತ್ ನೋಡ್ರಿ, ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ಲ. ಹಿಂಗತಿ ಭಾಳ ಆಕತ್ರಿ. ಇನ್ನು ಹೆಣ್ಮಕ್ಳು ತಾಯಿ ಮುಂದೆ ಗೆಳತಿಯರ ಮುಂದೆ ಹೇಳ್ಕೊಂತಾರ ತಮ್ಮ ಕಷ್ಟನ, ಆಜು ಬಾಜು ಮನಿಯಾರ ಮುಂದೆ ಹೇಳ್ಕೊಂತಾರ. ನಾವ್ ಯಾರ ಮುಂದೆ ಹೇಳ್ಕೊಳೋದ್ರಿ ನಮ್ಮ ಸಂಕಟನ? ಈ ಪ್ಯಾಟಿ ಮಂದಿ ಹಂಗತಿ ಇಲ್ರಿ. ಈ ನಮ್ಮ ಸಿಟಿ ಕಡೆ ಇನ್ನೂ ಐತ್ರಿ ಇದು ಪದ್ಧತಿ. ಓ ಹಳೆ ಪದ್ಧತಿ ಇನ್ನೂ ಬಿಟ್ಟಿಲ್ಲ. ಏನಾರ ಹೆಂಡತಿಗೆ ಅಪ್ಪಿ ತಪ್ಪಿ ಒಂದು ಸೀರೆನಾರ ತರ್ಲಿ ಹೋಗ್ಲಿ ರೀ, ಒಂದ್ ಮಳ ಮಲ್ಲಿಗೆ ಹೂ ತಂದ್ರ ಮುಗಿದ್ ಹೋತ್, ಮಗ ಕೈ ತಪ್ಪಿದ ಅಂದ ಬಿಡ್ತಾರ. ಆಜು ಬಾಜು ಮನಿಯರಿಗೆ ಡಣ ಡಂಗ್ರ ಬಡೋದು ಎದ್ದ ಬಿಡ್ತಾರ. ಮುಗೀತೆ ಯವ್ವ ಕಲ್ಲಕ್ಕ ಮಲ್ಲಕ್ಕ ನೋಡಯವ್ವ ನನ್ನ ಕತಿ ಹೆಂಗಾತ ಮಲ್ಲಕ್ಕ, ಮಗನ ಈಟಿದ್ದಾವ್ ನೀಟ್ ಉದ್ದ ಬೆಳೆಸಿನ್ಯೇ ಮಲ್ಲಕ್ಕ, ಈ ಕೈ ತಪ್ಪಿ ಹೋದ್ನ ಮಲ್ಲಕ್ಕ ಅಂತೇಳಿ ಕಟ್ಟಿ ಕುಂತ್ಕೊಂಡು ಹಾರ್ಯಾಡ್ಕೊಂಡ್ ಅಳ್ತಾರೆ.
ಅದ ಮತ್ತು ಮನ್ಯಾನ ಹೆಣ್ಮಕ್ಳಿಗೆ ತರ್ಲಿ ಏನೂ ಅನ್ನಂಗಿಲ್ಲ. ಅಂದ್ರೆ ನಮ್ಮ ಅಕ್ಕ ತಂಗಿಯರಿಗೆ ಹಿಂಗೆ ತಂದ್ರ ಏನೂ ಅನ್ನಂಗಿಲ್ಲ, ನಮ್ಮ ಮಗ ಭಾಳ ಚಲೋ ಅಂತಾರ. ಅಪ್ಪಿ ತಪ್ಪಿ ಏಂತಿ ತಂದ್ರಿಲ್ಲ ಮುಗೀತೆಪ್ಪ ಕತಿ ಅಂತ ಅಂದ ಬಿಡುದು ನೋಡ್ರಿ. ಹಿಂಗತಿ ಇರುತ್ತೆ ಗಣ ಮಕ್ಳು ಜೀವನ. ಮತ್ತು ಗಣ ಮಕ್ಳು ಕುಡುಕ್ರಿ ಅದಕ್ಕೆ ಹಾಕ್ರ ಅಂತ ಮಾಡ್ರಿ ನೀವು. ಇವು ಮನಿ ಟೆನ್ಷನ್ ತಾಳ್ಲಾರ್ದಕ್ಕ ಬಾಟ್ಲಿ ಹಿಂದ ಹೋಗ್ಬಿಡುದು, ಮನಿಗೆ ಬರಂಗಿಲ್ಲ. ಬಾಟ್ಲಿ ನೋಡ್ಕೊಂತ ಅಲ್ಲೇ ಕುಡ್ಕೊಂತ ಕುಂತು ಬಿಡುದು. ರಾತ್ರಿ 12 ಹೊಡೆದಿಂದ ಬರುದು. ಯಾಕೆ ಹೇಳ್ರಿ, ಒಟ್ರು ಮಕ್ಕೊಂಡಿರ್ತಾರಲ್ಲ. ಲಗುನ ಬಂದ್ರಿ ಅಪ್ಪಿ ತಪ್ಪಿ ಲಗ್ನ ಆಗಿಂದ ಮನಿಗೆ ಅವನ ಮೂರನೇ ಮಹಾಯುದ್ಧ ಚಲೋನ ಇರ್ತತಿ ಮನ್ಯಾಗ. ಇಂಥ ಪರಿಸ್ಥಿತಿ ಇತ್ತಾಗ ನಮ್ಮ ಕಡೆ ಐತ್ರಿ, ನಿಮ್ಮ ಕಡೆ ಇರಾಕಿಲ್ಲ. ಇನ್ನೂ ಹಳೆಯ ಪದ್ಧತಿ ಬಿಟ್ಟಿಲ್ರಿ ನಮ್ಮ ಕಡೆ ಮಂದಿ.
ಸರ ಏನ ಹರಿಕತೆ ಹಚ್ಚಿರಲ್ಲ?
ಏ ಏನಿಲ್ಲ, ಹಂಗ ಸುಮ್ಮನೆ. ನೀ ಬರೋ ಮಟ ಹಂಗ ಮಾತಾಡಕತ್ತಿದ್ದೆ. ನಡಿ ನಡಿ, ಗೊತ್ತಾತು, ಪಿಕ್ಚರ್ಗೆ ಹೋಗೋಣ.
ಯಾ ಪಿಕ್ಚರ್ ಅಂತ ಹೇಳೇ ಇಲ್ಲ ನನಗೆ.
ಕಾಂತಾರ ಚಾಪ್ಟರ್ 2 ಹೋಗು ನಡಿ.
ಆಗ್ಲೇ ಹಳೇದಾಗಿ ಹೋತ್ ಪಿಕ್ಚರು, ಈಗ ಕರ್ಕೊಂಡು ಹೋರಿ ನಾನು ಪಿಕ್ಚರ್ ನೋಡಕ್. ಹೋಗ್ರಿ, ನಾ ನೋಡಿನ ಹೋಗತ್ತಾಗ.
ಏ ಪಾರು, ನೀ ನೋಡುವಲ್ಲಿಕ ಆದ್ರ ಥಿಯೇಟರ್ನ್ಯಾಗ ಹೋಗಿ ನೋಡುದ ಒಂದು ಮಜ್ಜೆ ಬ್ಯಾರೆ. ಅದು ಹೊಸ್ತಾಯಿ ಮದುವೆ ಆದಾಗ ನಡಿ ಹೋಗುಣ ಬಾರಿ, ಪಿಕ್ಚರ್ಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡಣ ಬಾ, ಮಗ್ಗಲಿ ಸಿಕ್ಕಲ್ಲಿ ಸಿಕ್ಕಲ್ಲಿ ಮಗ್ಗಲಿ.
ಹೊಂದಿ ಕಣ್ಣಿಗೆ ಮಳ್ಳನ ಗತಿ ಇದ್ರಿ. ಎಷ್ಟು ಡೀಸೆಂಟ್ ಅದಾನ ಯವ್ವ ಅನ್ನೋ ಹಂಗಿರ್ತೀರಿ. ಆದ್ರ ನೀವೇನ್ ಹಗರ ಇಲ್ಲ ನೋಡ.
ಅವೆಲ್ಲ ನಿನಗೆ ಗೊತ್ತಾಗಂಗಿಲ್ಲ, ಅವೆಲ್ಲ ಗಣಮಕ್ಕಳ ಟ್ರಿಕ್ಸ್. ನಡಿ ಹೋಗೋಣ.
ಶಾರದಾ, ನಿನ್ ಸಸಿ ಗನ ಬೇರಿಕೆದ ತಗೋ. ಇವತ್ತು ಐತಾರ ಐತೆ ಅಂತೇಳಿ 7ಕ್ಕೆದ್ದ ನೋಡು. ಬಾ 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 ಬಾ, ಮತ್ತೆ ಲಗುನ ಎದ್ರ ಎಲ್ಲ ಕೆಲಸ ಮಾಡ್ಬೇಕಂತೇಳಿ ಲೇಟಾಗಿ ಎದ್ದಾಳ ನೋಡಿ ಇವತ್ತು. ಏನಾರ ಯಾಕೆ ಮಾಡ್ಕೊಂಡು ಹಾಳ ಹೋಗಲ್ರಕ್ಕವ, ಮತ್ತು ಏನಾರ ಅನ್ನಕ್ಕೆ ಹೋಗ್ಲಿ ಮಕ ದಮ್ಮ ಆಕೈತಿ. ಅಯ್ಯ, ಅಡುಗೆ ಮಾಡಿ ಹಾಕಳು. ಆಲೆ ಮಧ್ಯಾಹ್ನ 1 ಗಂಟೆ ಹೊಡಿತು. ಪದ ಹಾಕೊಂಡು ಕೋಣೆ ಕುಂತಾಕಿ ಎಲ್ಲಿ ಮಿಸ್ಗ ಇಲ್ಲಕ್ಕಿದು. ಇವತ್ತು ಐತಾರಲ್ಲ, ತಯಾರಾಗಿ ಗಂಡನ ಕರ್ಕೊಂಡು ಎಲ್ಲೇ ಹೊಂಟಾಳ.
ಕರೆ ಹೇಳಿದ್ನಂದ್ರ ಜಗಳ ಹತ್ತತಿ, ಬೇಡ, ನಾ ಕರೆ ಹೇಳುದ ಬೇಡ.
ಏನಪ್ಪ ಎಲ್ಲಿಗೆ ಹೊಂಟಂಗದಿರಿ?
ಹ್ಞೂ ಬೇವ, ಅದು ಪಾರುಗ ಅದೇನ ಬರೀ ತಲೆ ನುಸಾಕತ್ತಂತ. ಆಕಿ ಒಂದು 4-5 ದಿನದ ಹೊತ್ತಾತಿ ಹೇಳಾಕತ್ತಾಳ. ಅದಕ್ಕೆ ಇವತ್ತು ಹೆಂಗಾದ್ರೂ ಐತಾರ ಐತ್ಲ, ಅದಕ್ಕೆ ದವಾಖಾನೆಗೆ ಕರ್ಕೊಂಡು ಹೋಗಿ ಬರ್ಬೇಕಂತ.
ಇವ್ರು ಯಾಕೆ ಸುಳ್ಳು ಹೇಳಕತ್ತಾರ? ನಾ ಯಾವಾಗ ತೆಲ್ಲು ಸಾಕತ್ತ ತಂದೆ ರೀ ಅದು.
ನೀವು ಒಂದಿಟ ಸುಮ್ಮಿರ ಪಾರು. ಸತ್ಯ ಹರಿಶ್ಚಂದ್ರನ್ ತುಣುಕು ನನ್ನ ಹೆಂಡತಿ. ಮತ್ತು ದಿನ ಕೆಲ್ಸಕ್ಕೆ ಹೋಗೋಕೆ ಬೇರೆ, ಅದಕ್ಕೆ ಏನಾರ ಕಣ್ಣಿಂದ ಅದು ತೊಂದರೆ ಐತೆನ ಅಂತ ಕರ್ಕೊಂಡು ಹೋಗ್ಬರೋಣ ಅಂತ ಹೊಂಟೀನಿ.
ಯವ್ವ, ಏನು ನಾಟಕ ಮಾಡ್ತಾಳೆ ನಿನ್ನ ಸೊಸಿ. ಅಯ್ಯ, ಇನ್ನೂ ಬಂದು 3 ದಿನ ಆಗಿಲ್ಲ, ಅಲ್ಲಿ ತಲೆನೂ ಸಾಕತ್ತೇನು? ಆಲೆ ದವಾಖಾನೆ ತೋರ್ಸದನು? ಹಾಂ, ಅಲ್ಲಿ ತವ್ರ ಮನ್ಯಾಗ ಹೋಗಿ ತೋರ್ಸ್ಕೊಂಡ್ ಬರ್ತಾ ಬಿಡು.
ಅಲ್ವೇ, ಈಗ ಆಕಿ ನಮ್ಮ ಮನೆ ಸೊತ್ತ, ನಾವು ತೋರಿಸ್ಬೇಕು. ಅವ್ರ ತವ್ರ ಮನೆಯವ್ರು ಯಾಕೆ ತೋರಿಸ್ತಾರ?
ನಿನ್ನ ಮಗಗ ಪಾಠ ಚಂದ ಕಲ್ಸ್ಯಾಳ ತಗೋ, ಕಿವಿ ಮಸ್ತ್ ಹಿಂಡ್ಯಾಳ ನೀನು ಸೊಸಿ. ಏನು ಗೊತ್ತಿಲ್ಲಾರ್ದರ ಗತಿ ಹೆಂಗ ಚುಪ್ ನಿಂತಾಳ ನೋಡು. ಈಗ ನನ್ನ ಮಗ ಆಗಿ ಉಳ್ದಿಲ್ಲ ತಗೋ ನೀನು.
ಇವ ಯಾಕೆ ಹಿಂಗತಿ ಅಂತೀವಿ? ಅಲ್ಲ, ಲಗ್ನ ಆಗಿಂದ ಗಂಡನ ಸರ್ವಸ್ವ ಹೆಂಡತಿಗೆ, ಮತ್ತು ಇನ್ನೊಬ್ರು ನೋಡಕ್ಕಾಗತ್ತನ್ಬೆ? ನೀವು ಮತ್ತೆ ನಾ ತೋರಿಸ್ಲಾರ್ದ ಇನ್ನೊಬ್ರು ತೋರ್ಸಕ್ಕಾಗತ್ತ? ಈಗ ಅವ್ರ ತವ್ರ ಮನೆಯವರಿಗೆ ಏ ನಮ್ಗೆ ತೋರ್ಸಕ್ಕಾಗಂಗಿಲ್ಲ, ಅಲ್ಲಿ ತೋರ್ಸಂತ ಹೇಳಕ್ಕಾಗತ್ತನ? ಚಂದ ಅನ್ಬೇ ಅದು. ಅದಕ್ಕೆ ನಾನು ಒಂದಿಟ್ಟು ತೋರ್ಸ್ಕೊಂಬರೋಣ ಅಂತ.
ಅಯ್ಯಯ್ಯ, ಹೊಟ್ಟಿಗೆ ಊಟ ಅಯ್ಯಪ್ಪ.
ಆಕೆಲ್ಲ ಅಡ್ಗೆ ಮಾಡ್ತೀನಿ ಅಂತ ಅಂದ್ಲ. ಇನ್ನು ಪ್ಯಾಟಿಗೆ ಹೋಗಿ ತೋರ್ಸ್ಕೊಂಬರೋದು ಹೊತ್ತು ಭಾಳ ಆಗುತ್ತ, ಅದಕ್ಕೆ ಬ್ಯಾಡ್ ಬಿಡ ಅಂತ ನಾನೇ ಹೇಳಿದೆ. ನೀವು ಒಂದು ಸ್ವಲ್ಪ ಏನಾರು ಅಡುಗೆ ಮಾಡ್ಕೊಂಡು ತಿಂದ್ಬಿಡ್ರಿ. ಸರಿ ಬೇವ, ನಾವು ಬರ್ತೀವಿ.
ಅತ್ತೆಯರು ಹೋಗಿ ಬರ್ತೀವ್ರಿ.
ಲಗುನ ನಡಿ ಇನ್ನ.
ನಿನ್ನ ಮಗನ್ನ ಚಂದಾಗ ತಿದ್ದಿ ತೀಡ್ ಕುಂದ್ರಸಾಡು. ತಾ ಒಂದು ಮಾತ್ರ ಮಾತಾಡಿಲ್ಲ, ಎಲ್ಲ ನಿನ್ನ ಮಗನ ಮಾತಾಡಿದ. ನಿನ್ನ ಮಗನ ಕೈಲೇ ಮಾತಾಡ್ಸಿಲ್ಲ ನೋಡಕ್ಕಿ. ಈ ದವಾಖಾನೆಗೆ ಪಾವಖಾನೆಗೆ ಎಲ್ಲ ಸುಳ್ಳು ತಿರುಗಾಡಕೊಂಟ್ರ ಅವರು. ಆಕಿ ಮಕ ನೋಡಿದ್ರ ನನಗೇನು ಹಂಗೇನು ಅನ್ಸಂಗಿಲ್ಲ, ನಾಟಕ ಮಾಡ್ತಾರ ಅವರು. ನೀ ಸುಮ್ಮ ಇದ್ದಿ ಬಿಡ, ನೀನು ಹಿಂಗತಿ ಆದ್ರ ಬಗೆಹರಿಯಂಗಿಲ್ಲ, ನಿನ್ನ ಮೂಲಿಗೆ ಕುಂದಿರ್ತಾರ ಒಂದಿಟ್ಟು ಚುರುಕಾಗಿ ನೀನು. ನಾನು ಅನ್ನಿಲ್ಲ ವೇನಿ ಅಂದ್ರೆ ಏನು ನಾನು ನೋಡಿದಿಲ್ಲ. ಈಗ ಏನಾತು, ದವಾಖಾನಿಗೆ ಹೋಗಿ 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 ಬರ್ತೀವಿ ಅಂತಂದಾರಲ್ಲ, ನೀನು ದವಾಖಾನ್ಯಾಗ ಏನಾರು ಗುಳಿಗಿ ಪಳಿಗಿ ವ್ಯತ್ಯಾಸ ಗಿಸ್ಮ ಕೊಡ್ತಾರಿಲ್ಲ, ನೀನು ನೋಡಕ್ಕಲಿ, ನೀ ಹಟ್ಟಕ್ಕೆ ಸುಮ್ ಬಿಡಬೇಡ. ಆಟ ಮಾಡ್ತೀನಿ.
ಸರ, ನೀವು ಮನ್ಯಾಗ ಯಾಕೆ ಸುಳ್ಳು ಹೇಳಿದ್ರಿ ಅತ್ತೆಯರ ಮುಂದೆ? ಯಾಕ ಪಿಕ್ಚರ್ ಕೊಕ್ಕಿ ಅಂತ ಹೇಳ್ಬೇಕಿತ್ತು, ಸುಳ್ಳು ಯಾಕೆ ಹೇಳಿದ್ರಿ ನೀವು? ದವಾಖಾನೆ ಕರ್ಕೊಂಡು ಹೋಗ್ತೀನಂತೆ.
ಪಾರು ಪಾರು, ಇಂಥವೆಲ್ಲ ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಮನೆ ಇರು.
ನಾವು ಸುಳ್ಳು ಹೇಳಿ ಅಂತೇಳಿ ಅವ್ರಿಗೆ ಏನಾರ ಗೊತ್ತಾತಂದ್ರೆ ಮನ್ಯಾಗ ಮತ್ತೆ ಜಗಳ ಹಾಕವ್. ಇದೆಲ್ಲ ಬೇಕನ್ರಿ?
ಏ ಪಾರು, ಅವ್ರೇನು ನೋಡಕ್ ಬಂದಿರ್ತಾರನ? ಈಗ ಅವನ ಸ್ಥಿತಿ, ಆಕಿದು ಮನಸ್ಥಿತಿ ಸರಿ ಬೇರೆ ಇಲ್ಲ, ಮತ್ತು ಆಕಿ ಬ್ಯಾರೆನ ತಿಳ್ಕೊಂತಾಳ, ಅದಕ್ಕೆ ಸುಳ್ಳು ಹೇಳಿದ್ನ್ಯಾ.
ನನಗೆ ಯಾಕೆ ಇದು ಸರಿ ಅನ್ಸ್ಲಿಲ್ಲ ಬಿಡ್ರಿ.
ಈಗ ಅದೆಲ್ಲ ಬಿಡ್ತೀಯನ? ನೆಮ್ಮದಿಯಿಂದ ಹೊಂತೀವಿ. ಎರಡು ಚಂದನ ಮಾತಾಡಂದ್ರ ಅವು ಏನು ಮನೆಯಂದು ಇದ್ದದ್ದು ಇಲ್ಲದ್ದು ಮಾತಾಡಕತ್ತಾಳ ಈಕೆ.
ನೀವು ಹಂಗ ಎದೆ ಮ್ಯಾಗ ಹೇಳ್ಬಿಟ್ರಿ, ನಾ ಅಡ್ಗಿನಾರ ಮಾಡಿರ್ಲಿಲ್ಲ, ಸುಮ್ಮನೆ ಅವ್ರು ಏನು ತಿಳ್ಕೊತಾರ ಏನು.
ಏ ಅವ್ರು ಏನು ತಿಳ್ಕೊಂಡಂಗಿಲ್ಲ, ಸುಮ್ಮನೆ ಇರು, ನಾ ಎಲ್ಲ ಹೇಳಿಲ್ಲ. ತಣ್ಣಗೆ ಯಾಕೆ ಬರಬಾರ್ದ ಪಾರು ನೀನು? ಸಂತೋಷ ಆಹಾ ಆಹಾ, ಸಂಗೀತ ಓಹೋ ಓಹೋ, ರಸಮಯ ಸಂಗೀತ ಹೊಸ ಹೊಸ ಮೈ ತುಂಬಿದೆ.
ಸರ್ ಹಾಡು ಜೋರದ. ಏನು ಸಾಲ್ಯಾಗ ಬರೀ ಹಾಡನ ಕಲಿಸ್ಕೊಡ್ತಿರೋ ಹುಡುಗರಿಗೇನು ಪಾಠ ಪಾಠ ಏನಾರ ಮಾಡ್ತಿರೋ? ಯಾಕ ಹಾಡ ಪಾಡ ಜೋರಾಗ್ಯಾವ ಸರು.
ಶಾಲೆಗೆಲ್ಲ ಯಾಕೆ ಆಡಾಡಕ್ಕೆ ಹೋಗೋನು? ಶಾಲೆಗ ಸ್ಟ್ರಿಕ್ಟ್ ಮಾಸ್ತರ್ ನಾನು. ಇವೆಲ್ಲ ನಾನು ಹೆಂಡತಿ ಮುಂದಷ್ಟ.
ಹ್ಞೂ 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 ಜೋರದಿರ್ ತಗೋ.
ಅಲ್ಲ ಪರ್, ಬರೀ ತುರ್ಬಾಣ ಹಾಕೊಂತಿ, ಏನು ಫ್ಯಾಷನ್ ಫ್ಯಾಷನ್ ಜಡಿ ಹಾಕೋಬೇಕಿಲ್ಲ, ಚಂದ ಕಾಂತಿ.
ನಮ್ಮ ಕೂದಲ ಉದ್ದ ಬೇರೆ ಅದಾವು, ಬರೋಬ್ಬರಿ ಆಗಂಗಿಲ್ಲ ಬಿಡ್ರಿ. ನಾನು ಗಿಡ್ಡಕ್ಕದೀನಿ, ಅವು ಮತ್ತೆ ಸರಿ ಅನ್ಸಂಗಿಲ್ಲ ನನಗೆ. ಅದಕ್ಕೆ ಯಾವಾಗಲೂ ತುರ್ಬಾನ ಹಾಕೊಂಡಿರ್ತೀನಿ ನಾ. ನನಗೆ ಹೇಳ್ತಿರಲ್ಲ, ಈ ತಲೆ ಮ್ಯಾಗಿನ ಟಪ್ಗಿ ತೆಗೀರಿ, ಮೂರು ಹೊತ್ತು ಟಪ್ಗಿ ಹಾಕೊಂಡು ಅಡ್ಡಾಡ್ತಿರಲ್ಲ. ಆ ಮಕ್ಕಳು ನಮ್ದು ಸತ್ಯಕರ ಟಪಿಗೆ ಬೇಕು ನಿಮಗೆ. ನೀವು ಬದ್ಲಾಗ್ರಿ, ನಾನು ಬದ್ಲಾಕಿನಂತ.
ಈ ಮಲ್ಲಪ್ಪ ಮಾಸ್ತರಿಗೆ ಇದೆಲ್ಲ ಬೇಕಿತ್ತು.
ಅನ್ನಂಗೆ ಅತ್ತಿಯರ್ನ ಆಂಟಿಯರ್ನ ಕರ್ಕೊಂಡು ಹೋಗಿದ್ವಲ್ಲ ಪಿಕ್ಚರಿಗೆ, ಎಲ್ಲಾರು ಕೂಡಿ ಹೋಗಿದ್ರೆ ಚಲೋ ಅನಿಸ್ತಿದ್ದಿಲ್ಲ. ಸುಮ್ಮನೆ ಇದು ಸುಳ್ಳು ಹೇಳಿ ನಾವಿಬ್ರು ಹೋಗೋದು ಚಂದ.
ನಮ್ಮವ್ವ, ನಿಮ್ಮವ್ವ, ನಿಮ್ಮಪ್ಪ, ನಮ್ಮ ಮನೆಯವ್ರು ಊಟನು ಕರ್ಕೊಂಡು ಇಡೀ ಊರ್ ಮಂದಿನ ಕರ್ಕೊಂಡು ಹೋಗು ನಡಿ ಪಿಕ್ಚರ್ಗೆ. ನಾ ಏನು ನನ್ನ ಹೆಂಡತಿ ಕೂಡ ಆರಾಮಾಗಿ ಇರ್ಬೇಕಂತಂದ್ರೆ ಈ ಉಷ್ಟ್ರು ಇಡೀ ಮನೆ ಮಂದಿನ ಕರ್ಕೊಂಡು ಬರಕ್ಕೆ ತಯಾರಾಗಿಲ್ಲ.